ಕೇರಳ ತುಳು ಅಕಾಡೆಮಿಯ ವತಿಯಿಂದ ತುಳುನಾಡಿನ ದೈವ ನರ್ತಕರ ಮತ್ತು ಪಾರ್ದನ ಕಲಾವಿದರ ಮಾನಾದಿಗೆ ಕಾರ್ಯಕ್ರಮ ತಾರೀಕು ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಆದಿತ್ಯವಾರ ಮಧ್ಯಾಹ್ನ ಎರಡು ಗಂಟೆಗೆ ಎಡನೀರು ಮಠದಲ್ಲಿ ನಡೆಯಿತು. ಮೂವತ್ತಾರು ಹಿರಿಯ ತುಳುನಾಡಿನ ದೈವ ನರ್ತಕರ ಮತ್ತು ಪಾರ್ದನ ಕಲಾವಿದರನ್ನು ಅಭಿನಂದಿಸುವ ಕಾರ್ಯಕ್ರಮದಲ್ಲಿ ಆಶೀರ್ವಚನ ಮಾಡುತ್ತಾ ಶ್ರೀ ಶ್ರೀ ಎಡನೀರು ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ತ್ಯಾಗಮೈಗಳಾದ ತುಳುನಾಡಿನ ದೈವ ನರ್ತಕರ ಮತ್ತು ಪಾರ್ದನ ಕಲಾವಿದರನ್ನು ಸನ್ಮಾನಿಸಿದ tulu ಅಕಾಡೆಮಿಯ ಕೆಲಸ ನಿಜಕ್ಕೂ ವಿನೂತನ ಮತ್ತು ಶ್ಲಾಘನೀಯ ಎಂದರು.
ಇವತ್ತು ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಕೇರಳ ತುಳು ಅಕಾಡೆಮಿ ಇವತ್ತು, ಕಳೆದ ಬಾರಿ ನಾನು ಕೊಂಡೆವೂರಿನಲ್ಲಿ ಇವರ ಯಕ್ಷಗಾನ ಕಲಾವಿದರ ಒಂದು ಸನ್ಮಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಅವತ್ತೇ ಈ ಪ್ರಸ್ತಾಪವನ್ನು ಅವರಲ್ಲಿ ಮಾಡಿದರು. ಮುಂದಿನ ಬ ಮುಂದಿನ ಕಾರ್ಯಕ್ರಮವಾಗಿ ದೈವ ನರ್ತಕ ಕಲಾವಿದರನ್ನು ನಾವು ಗುರುತಿಸ್ತಾ ಇದ್ದೇವೆ ಅನ್ನೋದಾಗಿ. ನಿಜವಾಗಿ ಒಂದು ಅಕಾಡೆಮಿ ಮಾಡುವಂತಹ ಕೆಲಸವನ್ನು ಇವತ್ತು ಕೇರಳ ತುಳು ಅಕಾಡೆಮಿ ಮಾಡ್ತಾ ಇದೆ. ಕಲಾವಿದರನ್ನು ಗುರುತಿಸಿ ಅವರನ್ನು ಸನ್ಮಾನಿಸುವ ಮೂಲಕ ಅವರ ಅವರು ನೀಡಿದಂಥ ಒಂದು ಸೇವೆ, ಕಲಾ ವಿಭಾಗಕ್ಕೆ ನೀಡಿದಂಥ ಒಂದು ಸೇವೆಗೆ ಒಂದು ಮಾನ್ಯತೆ ಕೊಡುವಂತಹ ಕೆಲಸವನ್ನು ಮಾಡ್ತಾ ಇದೆ. ಅದರಲ್ಲೂ ಇವತ್ತು ಇಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ ಬಹಳ ವಿಶಿಷ್ಟವಾದದ್ದು ಮತ್ತು ಬಹಳ ಅನುಕರಣೀಯವಾದದ್ದು. ದೈವ ನರ್ತನ ಅನ್ನುವಂಥ ಒಂದು ಕಲೆ, ಅದಕ್ಕೆ ಅದರಲ್ಲಿ ಧಾರ್ಮಿಕತೆ, ವಿಶ್ವಾಸ, ಅದರೊಂದಿಗೆ ಸಾಂಸ್ಕೃತಿಕತೆ, ಸಂಸ್ಕೃತಿ ಕೂಡ ಅದರಲ್ಲಿ ತುಂಬಿದೆ.
ಮುಂದೆಯೂ ಒಳ್ಳೆಯ ಕಾರ್ಯಕ್ರಮಗಳನ್ನು ನಡೆಸುವಂತಾಗಲಿ ಎಂದು ಹಾರೈಸಿದರು. ಬಳಿಕ ಆಶೀರ್ವಚನ ನೀಡಿದ ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೆಯೂರು ಮಠದ ಪರಮಪೂಜ್ಯ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು, ಭೂತಾರಾಧನೆ ಎನ್ನುವುದು ತುಳುನಾಡಿನ ಸಂಸ್ಕೃತಿಯ ಮತ್ತು tulu ಭಾಷೆಯ ರಕ್ಷಣೆಯಾಗಿದೆ. ಜನರ ಆತ್ಮವಿಶ್ವಾಸಕ್ಕೆ ಶಕ್ತಿ ತುಂಬುವ ಕಾರ್ಯವಾಗಿದೆ. ಭಕ್ತಿಯ ಸಂಸ್ಕೃತಿಯ ಸಾಮರಸ್ಯವನ್ನು ಎತ್ತಿ ಹಿಡಿಯುವ ಎಡನೀರು ಮಠದಲ್ಲಿ ನಡೆದ ಈ ತ್ಯಾಗಮೈಗಳಾದ ಹಿರಿಯ ದೈವ ನರ್ತಕರನ್ನು, ಪಾರ್ದನ ಕಲಾವಿದರನ್ನು ಗೌರವಿಸುವ ಅಕಾಡೆಮಿಯ ಕೆಲಸ ನಿಜಕ್ಕೂ ಅಭಿನಂದನಾರ್ಹ ಎಂದರು.
ಭೂತಾರಾಧನೆ ಎಂಬುದು ಅತ್ಯಂತ ಜೀವನದಕ್ಕೆ ಒಂದು ಅವಿಭಾಜ್ಯ ಅಂಗ ಇದ್ದ ಹಾಗೆ. ಇಲ್ಲಿನ ಈ ದೈವದ ಆರಾಧನೆ ಅದೊಂದು ಸಂಸ್ಕೃತಿಯ ರಕ್ಷಣೆಯೂ ಹೌದು, tulu ಭಾಷೆಯ ರಕ್ಷಣೆಯೂ ಹೌದು. ಮಾತ್ರವಲ್ಲ, ಒಂದು ಧಾರ್ಮಿಕತೆಗೆ, ಜನಗಳ ಆತ್ಮವಿಶ್ವಾಸಕ್ಕೆ ಶಕ್ತಿ ತುಂಬುವಂತಹ ಒಂದು ಕಾರ್ಯ. ಯಾಕೆಂದರೆ ಇವತ್ತಿನ ಆಧುನಿಕ ಬೇಗೆಯಲ್ಲಿ ಜನಗಳೆಲ್ಲ ಮುಂದುವರಿಯುವಾಗ ಬದುಕಿನ ಸುಖ ದುಃಖ ಎಂಬುದು ಅವಿಭಾಜ್ಯವಾಗಿದ್ದರೂ ಅನಿವಾರ್ಯವೇ ಆದದ್ದು ಅದನ್ನು ಸುಖವನ್ನು ಬಹಳ ಆರಾಮದಲ್ಲಿ ಅನುಭವಿಸ್ತಾರೆ. ಆದರೆ ದುಃಖ ಬಂದಾಗ ಅದನ್ನು ಎದುರಿಸುವಂತಹ ಎದೆಗಾರಿಕೆ ಕ್ಷೀಣ ಆಗಿದೆ. ಇಂತಹ ಸಮಯಗಳಲ್ಲಿ ದೇವರನ್ನು ಪ್ರಾರ್ಥಿಸಿದರೆ ಆ ದೇವರ ಅನುಗ್ರಹ ಆಗೇ ಆಗುತ್ತದೆ. ಆದರೆ ಭೂತಾರಾಧನೆ ಒಂದು ಹೆಜ್ಜೆ ಇನ್ನೂ ಮುಂದೆ ನುಡಿಯ ಮೂಲಕ ಜನಗಳಿಗೆ ಭರವಸೆಯನ್ನು ಕೊಡುವಂತಹ ಒಂದು ಒಳ್ಳೆಯ ವ್ಯವಸ್ಥೆ ಇದೆ. ಇದರಿಂದಾಗಿ ಜನರೆಲ್ಲ ನ್ಯಾಯಾಲಯದಿಂದ ಕಾನೂನಿನ ಸಂರಕ್ಷಣೆ ಮಾಡುವ ದೃಷ್ಟಿಯಲ್ಲಿ ದೊಡ್ಡ ಶ್ರಮ ನಡೀತಾ ಇದೆ. ಪೊಲೀಸರು ಇಲಾಖೆ ನಮ್ಮ ಸಮಾಜದಲ್ಲಿ ಸಾಮರಸ್ಯವನ್ನುಂಟು ಮಾಡಲಿಕ್ಕೆ ಬಹಳ ಶ್ರಮ ಪಡ್ತಾರೆ. ಆದರೆ ಅದೆಲ್ಲದಕ್ಕಿಂತಲೂ ಹೆಚ್ಚಾಗಿ ಜನಗಳಲ್ಲಿ ಧರ್ಮಪ್ರಜ್ಞೆಯಿಂದಾಗಿ ಪಾಪ ಪುಣ್ಯ ಎಂಬಂಥ ಭೇದವನ್ನು ಅರಿತು ಇಂತಹ ದೈವ ದೇವರುಗಳ ಆರಾಧನೆಯಿಂದ ಧರ್ಮ ಪ್ರಜ್ಞೆ ಜಾಗೃತಿಯಾಗ್ತಾ ಮಾತ್ರವಲ್ಲ, ಪಾಪ ಕಾರ್ಯದಿಂದ ದೂರ ಆಗ್ತಾರೆ. ತಾವು ಮಾಡಿದರೆ ನಾವು ನಮ್ಮ ದೈವ ದೇವರುಗಳಿಗೆ ಇಷ್ಟ ಆಗುವುದಿಲ್ಲ, ಅವರ ಕೋಪಕ್ಕೆ ಕಾರಣ ಆಗುತ್ತದೆ ಇತ್ಯಾದಿ ಭಾವನೆ ಮನಸ್ಸಲ್ಲಿದ್ದುದರಿಂದಲೇ ಅನೇಕ ಪಾಪ ಕಾರ್ಯಗಳಿಂದ ದೂರ ಆಗ್ತೇವೆ. ಒಳ್ಳೆಯ ಸಜ್ಜನ ಸಮಾಜ ನಿರ್ಮಾಣ ಮಾಡಬೇಕು ಅಂತಾದರೆ, ನಮ್ಮ ಪರಿಸರವೆಲ್ಲ ಸುರಕ್ಷಿತವಾಗಿರಬೇಕು ಅಂತಾದರೆ ಈ ತುಳುನಾಡಿನ ಈ ಸಂಸ್ಕೃತಿ ಎಲ್ಲವೂ ಜೀವಂತವಾಗಿರಬೇಕು. ಯಾರು ಮೇಲೂ ಅಲ್ಲ, ಯಾರು ಕೀಳೂ ಅಲ್ಲ.
ಇರುವರು ಸ್ವಾಮೀಜಿಯವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದರು. ಮುಖ್ಯ ಅತಿಥಿಯಾಗಿದ್ದ ಉದುಮ ಶಾಸಕರಾದ ಶ್ರೀ ಸಿ ಎಚ್ ಕುಞಾಂಬುರವರು ದೈವ ನರ್ತಕರಿಗೆ ಸರಕಾರದಿಂದ ಇನ್ನಷ್ಟು ಸವಲತ್ತಿಗಾಗಿ ಶ್ರಮಿಸುವೆ. ದೈವ ನರ್ತಕರೆಲ್ಲರೂ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಜೊತೆಗೆ ಈ ಐತಿಹಾಸಿಕ ತುಳುನಾಡಿನ ಕಲೆಯ ಮಹತ್ವವನ್ನು ಉಳಿಸಿ ಬೆಳೆಸಬೇಕು ಎಂದು ಕರೆಕೊಟ್ಟರು. ಕಲಾವಿದರನ್ನು ಪ್ರೋತ್ಸಾಹಿಸುವ, ಗೌರವಿಸುವ ಕೆಲಸಗಳು ಅಕಾಡೆಮಿಯಿಂದ ನಿರಂತರವಾಗಿ ನಡೆಯುತ್ತಿದೆ, ಇದು ಶ್ಲಾಘನೀಯ ಎಂದರು. ಸಭೆಯ ಅಧ್ಯಕ್ಷ ಸ್ಥಾನದಿಂದ ಮಾತನಾಡಿದ ಅಕಾಡೆಮಿ ಅಧ್ಯಕ್ಷರಾದ ಕೆಆರ್ ಜಯಾನಂದರವರು ಸರ್ವಧರ್ಮೀಯರಿಗೂ ಆಪ್ತರಾದ ಕೊಂಡೂರು ಹಾಗೂ ಎಡನೀರು ಸ್ವಾಮೀಜಿಯವರ ಸಮ್ಮುಖದಲ್ಲಿ ಎಡನೀರು ಮಠದಲ್ಲಿ ನಡೆದ ಈ ಕಾರ್ಯಕ್ರಮ ಅತ್ಯಂತ ಅವಿಸ್ಮರಣೀಯ ಎಂದರು. ಅಕಾಡೆಮಿ ಇನ್ನಷ್ಟು ಇಂತಹ ಕಾರ್ಯಕ್ರಮಗಳನ್ನು ನಡೆಸಲು ಉತ್ಸುಕವಾಗಿದೆ ಎಂದರು. ಚೆಂಗಳ ಪಂಚಾಯತಿನ ಆರೋಗ್ಯ ವಿದ್ಯಾಭ್ಯಾಸ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾದ ಶ್ರೀ ಸಲೀಂ, ಎಡನೀರು ಮಠದ ಮ್ಯಾನೇಜರ್ ಶ್ರೀ ರಾಜೇಂದ್ರ ಕಲ್ಲೂರಾಯ, ಜೈ ತುಳುನಾಡು ರಿಜಿಸ್ಟರ್ಡ್ ಕಾಸರಗೋಡು ಘಟಕದ ಕಾರ್ಯದರ್ಶಿಯಾದ ಶ್ರೀ ಹರಿಕಾಂತ್ ರವರು ಶ್ರೀ ಸಿ ವಿ ಕೃಷ್ಣನ್ ಕಾರ್ಯಕ್ರಮಕ್ಕೆ ಎಲ್ಲಾ ವಿಧದ ಶುಭ ಹಾರೈಸಿ ಮಾತನಾಡಿದರು. ಸ್ವಾಮೀಜಿಯವರ ಮತ್ತು ಎಲ್ಲ ಅತಿಥಿಗಳ ಸಮಕ್ಷಮದಲ್ಲಿ ಮೂವತ್ತಾರು ಮಂದಿ ದೈವನರ್ತಕರಿಗೆ ಹಾಗೂ ಪಾರ್ದನ ಕಲಾವಿದರಿಗೆ ಸನ್ಮಾನ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮದಲ್ಲಿ ಮೊದಲಿಗೆ ಕೇರಳ ತುಳು ಅಕಾಡೆಮಿ ಕಾರ್ಯದರ್ಶಿಯಾದ ಶ್ರೀ ಪ್ರದೀಪ್ ಕುಮಾರ್ ಬಿ ಸರ್ವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು. ಅಕಾಡೆಮಿ ಸದಸ್ಯರಾದ ಶ್ರೀ ಅಜಿತ್ ಎಂಸಿ ರವರು ಧನ್ಯವಾದ ಸಮರ್ಪಿಸಿ ಅಕಾಡೆಮಿ ಸದಸ್ಯರಾದ ಶ್ರೀಮತಿ ಕೃಷ್ಣವೇಣಿ ಬಿ ಮತ್ತು ಉದಯ್ ಸಾರಂಗ್ ಕಾರ್ಯಕ್ರಮವನ್ನು ನಿರೂಪಿಸಿದರು.